ಪಾತ್ರಗಳು ಬರ್ತಾರೆ, ಅದನ್ನ ತೋರಿಸ್ಲೇಬೇಕಲ್ಲ ಸರ್. ಈಗಿನ ಜನರೇಷನ್ಗೆ ಚೊಮ್ಮನ ದುಡಿ ಅನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಅದನ್ನ ಇನ್ಕಾರ್ಪೊರೇಟ್ ಮಾಡಿನೇ ನಾವು ನೆಕ್ಸ್ಟ್ ಅದ್ರ ಮಧ್ಯದಲ್ಲಿ, ಅಂದ್ರೆ ಫ್ಲಾಶ್ ಬ್ಯಾಕ್ಸ್ ಅಲ್ಲಿ ಹೇಳ್ಕೊಂಡು ಮಧ್ಯದಲ್ಲಿ ಪ್ರೆಸೆಂಟ್ ಡೇ ಎಲ್ಲ ತೋರಿಸ್ಕೊಂಡು ಆ ಥರ ಹೋಗ್ತೀವಿ.
ಆ ಪಾತ್ರಗಳೆಲ್ಲ ಯಾರು ಮಾಡೋದು?
ಆ ಪಾತ್ರದಲ್ಲಿ ಚೋಮನ ಪಾತ್ರ ಬಸಮ್ಮ ಕೊಡೋರು ಮಾಡಿದ್ದಾರೆ. ಎರಡು ಕಾಂತಾರ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ ಅವರು. ಆ್ಯಂಡ್ ರಂಗಭೂಮಿಯಲ್ಲಿ ತುಂಬ ವರ್ಷದಿಂದ ಕಟ್ಪಡಿಯವರು, ಉಡುಪಿಯವರು. ಆ್ಯಂಡ್ ಇನ್ನೆಲ್ಲ ಇದು ನಾಟಕ ತಂಡದವರು ಸರ್. ಅಂದರೆ ಸ್ವೀಡಲ್ ಇವ್ರದ್ದು ಬೆಳ್ಳಿ ಪಾತ್ರನ ಪದ್ಮ ಕುಮಟ ಅವ್ರ ಪಾತ್ರನ ಸ್ವೀಡಲ್ ಡಿಸೋಜ ಅಂತ ಒಬ್ರು ಮಾಡಿದ್ದಾರೆ. ಅವರಲ್ಲಿ ಅಲೋಫಿಶಲ್ಲಿ ಈಗ ವರ್ಕ್ ಮಾಡ್ತಾರೆ, ಥಿಯೇಟರ್ ಟೀಮಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸೊ ಹೀಗೆ ಈಗ ಅವನು ಅಷ್ಟೇ ನನ್ನ ಫ್ರೆಂಡು ಕಾಳನ್ ಪಾತ್ರ ಮಾಡಿದ್ದಾರೆ. ಅಂದರೆ ಅದರಲ್ಲಿ ಇರಲಿಲ್ಲ, ಚಿಕ್ಕ ಹುಡುಗ, ಈಗ ಅದನ್ನು ಡೆವಲಪ್ ಮಾಡಿರೋ ಪಾತ್ರ. ಇನ್ನೆಲ್ಲ ಥಿಯೇಟರ್ ಅವರೇ ಮಾಡಿದ್ದಾರೆ ಸರ್. ಅಲ್ಲೇ ಊರಿನವರೇ ಮಾಡಿರೋದು. ಅಂದರೆ ಅಲ್ಲಿ ಬೋಳ ಮತ್ತು ಇದು ಪಂಜ ಈ ಥರ ಊರುಗಳಿಂದ ಬಂದು ಕರೆಸಿ ಮಾಡಿಸಿರೋದು.
ಎಲ್ಲ ಅದೇ ಲೊಕೇಶನ್.
ಅದೇ ಲೊಕ್ಯಾಲಿಟಿ ಅವರು.
ಚೋಮ ಎಷ್ಟೊತ್ತು ಬರ್ತಾನೆ ಕ್ಯಾರೆಕ್ಟರ್?
ನಮ್ಮ ಆಲ್ಮೋಸ್ಟ್ ಒಂದು 20 ಮಿನಿಟ್ಸ್ ಬರ್ತಾರೆ ಸರ್. 20 ಮಿನಿಟ್ಸ್ ಬರ್ತಾರೆ.
ಟ್ರೈಲರ್ ಲಾಂಚ್ ಮಾಡೋಣ.
ಮಾಡೋಣ ಸರ್.
ಸರ್.
ಮೊದಲಿಗೆ ಟ್ರೈಲರ್ನ ನೋಡ್ಕೊಂಡ್ ಬರೋಣ ಸರ್. ಅದು ನಿಮ್ಮ ಕೈಯಾರೆ ಹಾಗೆ ನಿಮ್ಮ ಬಾಯಾರೆ ಹೇಳಿ ಅದನ್ನ ಲಾಂಚ್ ಮಾಡೋಣ. ಹಾಗಾಗಿ ಸರ್ ಪ್ಲೀಸ್, ಟ್ರೈಲರ್ ಲಾಂಚ್ ಅಂದ್ರೆ ನಾವು ಲಾಂಚ್ ಮಾಡ್ಬಿಡ್ತೀವಿ.
ಅಣ್ಣ, ಅಲ್ಲೇ ಮಾಡ್ಬಿಡಿ ನೀವು.
ಓ,
ಇಲ್ಲೇ ಮಾಡ್ಬಿಡಿ, ಸೆಂಟ್ರಿಗೆ ಬನ್ನಿ.
ಒಳ್ಳೇದಾಗಲಿ ಎಲ್ರಿಗೂ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸ್ತಾ, ಯಾಕಂದರೆ ನನ್ನ ಹಿರಿಯ ಪತ್ರಿಕಾ ಮಿತ್ರರೆಲ್ಲ ಇದ್ದರು. ಅವ್ರು ಹೇಳಿದ್ರು, ನೀವು ಯಾಕೆ ತಡವಾಗಿ ಬಂದ್ರಿ ಅಂತ ಕೇಳಿದ್ರು. ನನ್ನ ಗಾಡಿ ಬಂದಾಗ ಒಂದು ಸೆಕೆಂಡು ತಡ ಮಾಡದೆ ಹತ್ಬಿಟ್ಟೆ, ಒಂದು ಸೆಕೆಂಡು ತಡ ಮಾಡದೆ ಹತ್ತಿದೆ. ಆದರೆ ಇವತ್ತು ನಿಮ್ಗೆ ಗೊತ್ತು ಟ್ರಾಫಿಕ್ ಅನ್ನೋದು. ಸ್ವಲ್ಪ ಒಂದು ಕಾಲು ಗಂಟೆ ಮುಂಚೆ ಕಳಿಸಿದರೆ ಇನ್ನು ಮುಂಚೆ ಬರ್ತಾಯಿದೆ. Anyway, good luck, trailer launch.
ನೀವು ಯಾವುದೇ ಪ್ರಶ್ನೆ ಮುಂದುವರ್ಸ್ಕೊಂಡು ಆ ಸ್ಕ್ರೀನ್ ಮೇಲೆ ಬರೀ ಇಂಗ್ಲೀಷೇ ಬರುತ್ತೆ.
ಹ್ಞೂ
ಸರ್, ನೀವು ವರ್ಕ್ ಮಾಡಬೇಕು ಅಂತಲ್ಲ, ಭಾಷೆನ ಈ ಥರನೇ ಚೂಸ್ ಮಾಡ್ತಾರೆ.
ಇಲ್ಲ ಇಲ್ಲ ಸರ್, ಗೊತ್ತಾಯ್ತು ಗೊತ್ತಾಯ್ತು,
ಮತ್ತೆ ಕನ್ನಡದಲ್ಲಿ ಸಿನಿಮಾ ಮಾಡಬೇಕು ಅಂತ ಕನ್ನಡ ಜನ್ಮ
ಕರೆಕ್ಟ್.
ಸರ್, ಬರೇ ಕನ್ನಡ ಅಲ್ಲ, ಕುಂದಾಪುರ ಕನ್ನಡ ಲೋಕಲ್ ಲ್ಯಾಂಗ್ವೇಜ್ ಇರಬೇಕು. ಆ ಸ್ಲ್ಯಾಂಗ್ ಕಾಣಲೇ ಇಲ್ಲ ಇದರಲ್ಲಿ.
ಇಲ್ಲ ಸರ್, ಅಂದರೆ ಸರ್ ನಾವು ಕಾನ್ಷಿಯಸ್ ಆಗೇ ಮಾಡಿದ್ದು ಸ್ವಲ್ಪ ನ್ಯೂಟ್ರಲ್ ಲ್ಯಾಂಗ್ವೇಜಿಗೆ ಹೋಗೋಣ ಅಂತ. ಯಾಕೆಂದರೆ ಒಂದು ನನಗೆ ಚಿಕ್ಕ ಎಕ್ಸ್ಪೀರಿಯನ್ಸ್ ಆಗಿದೆ ಅಂದರೆ, ಕುಂದಾಪುರದಲ್ಲಿದ್ದಾಗ ಅಂದರೆ ಏನೋ ಗ್ಯಾರೇಜ್ ಹೋಗಿದ್ವಿ, ಅಲ್ಲಿ ನನಗೆ ಕಮ್ಯುನಿಕೇಟ್ ಮಾಡೋಕ್ಕಾಗಲಿಲ್ಲ ಸರಿಗೆ. ಅಂದರೆ ಅವ್ರದ್ದು ಅಷ್ಟು ನೀಟಾಗಿ ಈಸಿಯಾಗಿ ಅರ್ಥ ಆಗಲಿಲ್ಲ ನನಗೆ ಆ್ಯಕ್ಚುಲಿ. ಸೊ ಅದೆಲ್ಲ ಒಂದಷ್ಟು ಎಕ್ಸ್ಪೀರಿಯನ್ಸ್ ನೋಡಿ, ಅಂದರೆ ಸಿನಿಮಾದಲ್ಲೂ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿದ್ರಿಂದ ನಮಗೆ ನ್ಯೂಟ್ರಲ್ ಆಗಿ ಹೋಗೋಣ ಬೆಟ್ರು ಅಂತ ನಮ್ಗೆ ಅನ್ಸಿತ್ತು. ಯಾಕೆಂದರೆ ನಮಗೆ ಸ್ಲ್ಯಾಂಗ್ ಎಲ್ಲ ಆ ಕಡೆ ಭಾಗದವರೇ ಇರೋದ್ರಿಂದ ಕಷ್ಟನ ಆಗ್ತಿರಲಿಲ್ಲ ತೆಗೆಯೋದು. ಬಟ್ ನ್ಯೂಟ್ರಲ್ ಆಗಿ ಇರಲಿ, ಅಂದರೆ ಕತೆ ಎಲ್ಲ ಕಾಲಘಟ್ಟಕ್ಕೂ ಅಪ್ಲೈ ಆಗಿರೋದ್ರಿಂದ ಲ್ಯಾಂಗ್ವೇಜ್ ಅದೇ ಥರ ಇರಲಿ ಅನ್ನೋಕ್ಕೋಸ್ಕರ ಕಾನ್ಷಿಯಸ್ ಆಗಿ ಮಾಡಿದ್ದು ಸರ್.
ಇದೇನು ಹೇಳಿ ಒಂದೇ ನಿಮಿಷ.
ಸರ್
ಈಗ ಸಿನಿಮಾ ನೋಡ್ತಾರೆ, ಕನ್ನಡ ಸಿನಿಮಾ ಆಟೋ ಡ್ರೈವರ್ಗಳು, ಹೋಟ್ಲ್ ಹುಡುಗರು ಅಂಥವ್ರೆ.
ಹ್ಞೂ ಹೌದು.
ಚೆನ್ನಾಗಿ ಇಂಗ್ಲೀಷ್ ಬರೋರೆಲ್ಲ ಎಲ್ಲ ಇಂಗ್ಲೀಷ್ ಪಿಕ್ಚರ್ ಹಿಂದಿನೇ ನೋಡ್ತಾರೆ. ಆದರೂ ನೀವು ಕನ್ನಡ ಭಾಷೆ ನೋಡಿ, ನಿಮ್ಮ ಪೋಸ್ಟರ್ಲ್ಲೂ ಕೂಡ ಇಲ್ಲೂ ಕೂಡ ಟೈಟ್ಲ್ ಬಿಟ್ಟರೆ ಬರೀ ಎಲ್ಲ ಇಂಗ್ಲೀಷಲ್ಲೇ ಇದೆ.
ಹ್ಞೂ
ಆ ಸಾಂಗು ಕೂಡ, ಲಿರಿಕಲ್ಲೂ ಕೂಡ ಅದು ಎಲ್ಲ ಇಂಗ್ಲೀಷಲ್ಲಿ ಮ್ಯಾಟ್ರ್.
ಅಂದರೆ ಸರ್ ಲೈಕ್ ಹಾನೆಸ್ಟಾಗಿ
ಅದು ಅದರಿಂದ ಯೂಸ್ ಆಗುತ್ತೆ ಹೇಳಿ ನೋಡೋಣ, ನೀವೇ ಕೇಳ್ಕೊಳ್ಳಿ ನಿಮ್ಮ ಮನಸ್ಸು, ನೀವು ಏನಕ್ಕೆ ಸರ್ ಸುಮ್ಮನೆ ಏನೋ ಮಾಡ್ತಾ ಇದ್ದೀರಿ ಸರ್?
ಇಲ್ಲ ಸರ್, ಅಂದರೆ ನನಗೆ ಇಂಗ್ಲೀಷಲ್ಲಿ ಸ್ವಲ್ಪ ಇದಿರ್ತಂಗೆ ಕನ್ನಡಕ್ಕಿಂತ ಬೆಟರ್ ಇಂಗ್ಲೀಷ್ ಮಾತಾಡೋದ್ರಿಂದ. ಸೊ ನನಗೆ ಅಂದರೆ ಅಲ್ಲ ಸರ್, ಹಂಗಂತಲ್ಲ, ನಾನು ಪ್ರೆಸೆಂಟ್ ಮಾಡೋಕ್ಕೆ ನನಗೆ ಅದು ಈಗ ಅಂದರೆ ಕೆಲವು ಸಣ್ಣ ಸಣ್ಣ ರೀಸನ್ಗಳಿರುತ್ತೆ.
ಯಾಕೆ ಕನ್ನಡ ಗೊತ್ತಿಲ್ವಾ ಇದು?
ಲೈಕ್ ಫಾಂಟ್ ನಮಗೆ ಈಸಿಯಾಗಿ ಸಿಗೋದು, ಕನ್ನಡದಲ್ಲಿ ಅಷ್ಟು ಫಾಂಟ್ ಸಿಗಲ್ಲ ಈಸಿಯಾಗಿ, ಅಂದರೆ ಅದನ್ನು ಅದು ಮಾಡಿಸ್ಬೇಕು ಅಂತ.
ಸರ್, ಏನು ಹೇಳ್ತೀರಾ ಸರ್? ಯಾವ ಫಾಂಟ್ ಸಿಗಲ್ಲ ಕನ್ನಡದಲ್ಲಿ?
ಹಂಗಲ್ಲ, ಅಂದರೆ ಅದು ನಾವು ಕ್ರಿಯೇಟ್ ಮಾಡಬೇಕು ಸರ್ ಕನ್ನಡದಲ್ಲಿ. ನಿಮಗೆ ಅಂದರೆ ಈ ಟೆಕ್ಸ್ಚರ್ ಇರೋದು ಕೆಲವು ಈಸಿಯಾಗಿ ಸಿಗಲ್ಲ ನಿಮಗೆ, ಅದಕ್ಕೋಸ್ಕರ ನಾನು ಇಂಗ್ಲೀಷ್ ಯೂಸ್ ಮಾಡೋದು. ಕನ್ನಡದಲ್ಲೇ ಮಾಡಬೇಕು ಅಂತ ಇದ್ದಿದ್ದು ನಾವು ಆ್ಯಕ್ಚುಲಿ. ಬಟ್ ಅಂದರೆ ಕೆಲವೊಂದು ವರ್ಡ್ಸ್ಗಳು ನಮಗೆ ಸಿಗಲ್ಲ ಇಂಗ್ಲೀಷ್ ಕನ್ನಡದಲ್ಲಿ.
ಈಗ ನಮ್ಮ ಮನೇಲಿ ಇವತ್ತು ಅಡುಗೆ ಸರಿ ಮಾಡಿದ್ರೆ ಒಂದು ಪಕ್ಕದ ಮನೆ ಒಬ್ಬ ಆಗಲ್ಲ ಸರ್, ಅವ್ನು ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೋಬೇಕು. ನಾವು ಫಾಂಟು ಕನ್ನಡ ಅಷ್ಟು ಮುದ್ದಾಗಿದೆ, ಅಷ್ಟೊಂದು ಸೊಗಸಾಗಿದೆ, ಅಷ್ಟೊಂದು ಹೆಸರಿದೆ, ನೀವು
ಅಲ್ಲ ಹಂಗ ಇಲ್ಲ ಸರ್, ನಾನು ಕನ್ನಡದ ಬಗ್ಗೆ ಇದು ಮಾತಾಡ್ತಾ ಇಲ್ಲ, ನಾನು ಹೇಳಿದ್ದು ಲೈಕ್
ಫಾಂಟೇ ಸರಿ ಇಲ್ಲ. ಎಷ್ಟು ನಿಮ್ಮ ಟಿ ಶರ್ಟ್ ಮೇಲೆ ಎಷ್ಟು ಚೆನ್ನಾಗಿರೋ ಫಾಂಟ್ ಹಾಕೊಂಡಿದ್ದಾರೆ ನೋಡಿ ಅಂತ.
ಹೌದೌದು
ಇಲ್ಲಿ ಮುಂದುವರಿ ಚಿಕ್ಕದು ಸಿನಿಮಾ ಬಗ್ಗೆ ಆಮೇಲೆ ಮಾತಾಡ.
ಸುಂದರಣ್ಣ ಅಡ್ಜಸ್ಟ್ ಮಾಡಿ.
ಸರ್, ಈಗ ನಾವು ಸಾರಿ ಸರ್, ಸಿನಿಮಾನ ಕನ್ನಡದಲ್ಲೇ ಮಾಡಿದ್ದೀವಿ. ನಾವು ಕನ್ನಡದವರೇನೆ. ನಾವೇನಂದರೆ ಇಲ್ಲ ಅಣ್ಣ, ಏನಂದ್ರಣ್ಣ, ನಮಗೆ ಕೆಲವೊಂದು ವಿಚಾರಗಳಿಗೆ ನಾವು ಸ್ಟೈಲಿಶಾಗಿ ಕಾಣಬೇಕಾಗುತ್ತೆ.
ಕನ್ನಡದವರೇ ಬಂದು ಸರ್ ನೋಡೋದು
ಈಗ ನಾವು ಅದನ್ನೆಲ್ಲ ನಾವು ಸ್ಟೈಲಿಶಾಗಿ ಕಾಣೋಕ್ಕೋಸ್ಕರ ಮಾಡಿರೋಂಥದ್ದು, ಅಟ್ರಾಕ್ಟಿವ್ ಆಗಿ ಇರೋಕ್ಕೋಸ್ಕರ. ನಾವು ಅದ್ರ ಸಿನಿಮಾ ನಾವು ಕನ್ನಡದಲ್ಲೇ ಮಾಡಿದ್ದೀವಿ. ನಾವು ಕನ್ನಡ ಬಿಟ್ಟು ಎಲ್ಲರೂ ಮಾಡಿದ್ದೀವಿ ಅಣ್ಣ.
ನನಗೆ ಅರ್ಥ ಆಗ್ತಿಲ್ಲ ಸರ್.
ಅದಲ್ಲದೆ ಚೋಮಂದುಡಿ ಕಾದಂಬರಿ ಅಂತ ತಗೊಂಡಿದ್ದೀವಿ, ಶಿವರಾಮ್ ಕಾರಂತರದ್ದು.
ಅದು ಅದೇನೆ ಅದೆಲ್ಲ ಮಾಡಿ ದೊಡ್ಡ ಕವಿಗಳು ಅವಮಾನ ಮಾಡ್ದಂಗೆ ನೀವು ಇಂಗ್ಲೀಷಲ್ಲಿ ತೋರಿಸ್ತಾ ಇದ್ದೀರಿ ಎಲ್ಲಾನು.
ಅಣ್ಣ, ಸಿನಿಮಾ ಇಂಗ್ಲೀಷಲ್ಲಿ ಮಾಡಿದ್ದೀವಿ ಅಣ್ಣ.
ಬೇರೆ ಯಾವುದೋ ಅಲ್ಲ, ಅದೇನೇ ಈಗ ಅಲ್ಲಿ ಹಾಕ್ತಾರೆ, ಹಾಕ್ತಾರೆ ನಾವು ಹಳ್ಳಿಗಳು ಅದು ಇದೆಲ್ಲ ಹಾಕ್ತಾರೆ.
ಇಲ್ಲ ಅಣ್ಣ, ನೀವು ಹೇಳಿ ಗೊತ್ತಾಯಿತು,
ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ
ಅಲ್ಲ, ಇಡೀ ಫಿಲಮನ್ನು ನೀವು ಶಿವರಾಮ್ ಕಾರಂತರ ಟ್ರಸ್ಟ್ ಅವ್ರಿಗೆ ತೋರಿಸಿದ್ದೀರಾ?
ತೋರಿಸಿದ್ದೀವಿ ಸರ್.
ಏನಂದ್ರು ಅವ್ರ ಇನ್ಪುಟ್ ಏನಂದ್ರು? ಈ ವಯಲೆನ್ಸು ಅದೆಲ್ಲ ಏನು ಹೇಳಿದ್ರು ಅದ್ರ ಬಗ್ಗೆ?
ಸರ್, ಚೆನ್ನಾಗಿದೆ ಅಂತ ಹೇಳಿದ್ರು. ಅಂದರೆ ಲೈಕ್ ತುಂಬ ಏನು ಡೀಪಾಗಿ ಕೇಳಲಿಲ್ಲ, ಲೈಕ್ ಕ್ಯಾಶುವಲ್ ಕನ್ವರ್ಸೇಷನ್ ಇತ್ತು. ಹೇಗೆ ಅಂದರೆ ಈ ಥರ ಬ್ಲಡ್ ಎಲ್ಲ ತೋರಿಸಿದ್ರೆ ಹೇಗಿರುತ್ತೆ ಅನ್ನೋ ಥರ ಎಲ್ಲ. ಆ್ಯಂಡ್ ಅವರ ಟೀಮಲ್ಲೇ ಇನ್ನೊಬ್ರು ಇದ್ರು ಸಿನಿಮಾ ನೋಡಿದವರು. ಸೊ ಅವ್ರ ಹತ್ರ ಸರ್ ಈಗಿನ ಜನ್ರೇಷನ್ಗೆ ಅದು ಸ್ವಲ್ಪ ನೀವು ಸಿನಿಮಾ ರೀಚ್ ಆಗಬೇಕು ಅಂದರೆ ಇದೆಲ್ಲ ಇರಲೇಬೇಕು ಬಿಡಿ ಅನ್ನೋ ಥರ ಒಂದು ಕಾನ್ವರ್ಸೇಷನ್ ಆಯಿತು. ಸೊ ಹಾಗಾಗಿ ನೋಡ್ಬಿಟ್ಟೆ ಕೊಟ್ಟಿದ್ರು. ಅಂದರೆ ಕತೆ ವೈಲೆನ್ಸ್ ಇದೆ ಸರ್, ಇಲ್ಲ ಅಂತಲ್ಲ, ಬಟ್ ಅದಕ್ಕಿಂತ ಜಾಸ್ತಿ ಕತೆನೇ ಇದೆ. ಅಂದರೆ ಆ ಎಮೋಷನ್ಸ್ ಎಲ್ಲ ನೀಟಾಗಿ ಚೆನ್ನಾಗಿ ಕ್ಯಾರಿ ಮಾಡಿದೀವಿ ನಾವು. ಹಾಗಾಗಿ 10% ಆಫ್ ವೈಲೆನ್ಸ್ ಅಷ್ಟೇ ಇರೋದು ಇದರಲ್ಲಿ. ಅದಕ್ಕೋಸ್ಕರನೇ ನಾವು ಎ ರೇಟಿಂಗ್ ಕೊಟ್ಟಾಗ ಯು ಬರೆಯಬೇಕು ಅಂದ್ರೆ ಏನ್ ಮಾಡಬೇಕು ಅಂದಾಗ ಕಂಪ್ಲೀಟ್ 50% ತೆಗಿಬೇಕು ಅಂದಾಗ ಅದರಲ್ಲಿ ಇನ್ನೇನು ಉಳಿಯಲ್ಲ, 5% ಉಳಿಯುತ್ತೆ ಆಕ್ಷನ್ಸ್. ಸೊ ಅದಕ್ಕೋಸ್ಕರ ನಾವು ಇದು ಮಾಡಿದ್ದು
ನಾಯಕಿ ಯಾಕೆ ಬರಲಿಲ್ಲ ಇವತ್ತು?
ಸರ್. ಅದೇ ನಾಯಕಿ ಅನ್ನೋ ಥರ ಯಾವುದು ಪಾತ್ರ ಇಲ್ಲ ಇಲ್ಲಿ. ಅಂದ್ರೆ ಮೇನ್ ಅಕ್ಕನ ಪಾತ್ರ ಬರುತ್ತೆ, ಬೆಳ್ಳಿ ಪಾತ್ರ ಏನ್ ಬರುತ್ತೆ ಅದು ಬರುತ್ತೆ. ಅದೇ ಅವ್ರು ಮಂಗಳೂರಿನವರು ಆಗಿರೋದ್ರಿಂದ ಅವ್ರದ್ದು ಸ್ವಲ್ಪ ಬೇರೆ ಬೇರೆ ಕಮಿಟ್ಮೆಂಟ್ಸ್, ಮ್ಯಾರೇಜ್ ಕಮಿಟ್ಮೆಂಟ್ಸ್ ಇರೋದ್ರಿಂದ ಬಂದಿಲ್ಲ.
ಸಿನಿಮಾ
ಆಗಿದೆ ಸರ್, ಅದು ನಡೀತಾ ಇದೆ, ಅದೇ ವರ್ಕಲ್ಲಿ ಇದೀವಿ ಅದು. ಆ್ಯಕ್ಚುಲಿ ಡಿಸ್ಟ್ರಿಬ್ಯೂಟರ್ ಮಾತೊಂದು ಹೇಳುವೆ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ಡೈರೆಕ್ಟರ್ ಕಮ್ ಆ್ಯಕ್ಟರ್ ಅವರು ಮಯೂರ್ ಅಂತ. ಸೊ ಅವ್ರದ್ದು ಇದರಿಂದ ಆ್ಯಂಡ್ ನಮ್ಮದು ಸ್ವಲ್ಪ ರ್ಯಾಪೋ ಎಲ್ಲ ಚೆನ್ನಾಗಿ ಬಿಲ್ಡ್ ಆಯಿತು, ಹಾಗಾಗಿ ಜೊತೆಲೇ ಕಮ್ಯುನಿಕೇಟ್ ಮಾಡೋಣ ಅಂತ. ಅಂದರೆ ಬೇರೆ ಎಲ್ಲ ವಿಷಯದಲ್ಲೂ ಗೈಡ್ ಮಾಡ್ತಾರೆ ಅವರು. ಸೊ ಹಾಗಾಗಿ ಅವ್ರ ಜೊತೆ ಹೋಗ್ತಾ ಇದೀವಿ. ಮಹೇಶ್ವರ ಮೋಷನ್ ಪಿಕ್ಚರ್ಸ್ ಅಂತ 8 ಸಿನಿಮಾ ಇದಾವೆ ಸರ್.
ಸಿನಿಮಾ ಬಗ್ಗೆ, ಸಿನಿಮಾ ಬಗ್ಗೆ.
ನೀನು ಮಾತಾಡ, ನೀನು ಮಾತಾಡೋಣ.
ಅವರೆಲ್ಲ ಅವರೆಲ್ಲ ಮಾತಾಡ್ತಾರೆ.
ಏನು?
ಸಿನಿಮಾ ಇವ್ರು ಕೊಡಿ, ಹೀರೋ ಕಾಳಪ್ಪ.
ಇಲ್ಲ,
ಕೊಡಿ ನಿಮ್ಮ ಪಾತ್ರದ ಬಗ್ಗೆ ಹೇಗಿತ್ತು? ಯಾಕೆಂದ್ರೆ ಮಾಮೂಲಿ ಸಿನಿಮಾಗಳು ಬೇರೆ, ಈ ಥರ ಪಾತ್ರವನ್ನು ಮಾಡ್ಬೇಕಾದ್ರೆ ತುಂಬ ಡೆಡಿಕೇಶನ್ ಇರಬೇಕಾಗುತ್ತೆ.
ಹೌದು
ಹೇಗಿತ್ತು ನಿಮಗೆ?
ಸರ್, ಇದು ನನಗೂ ಇವನು ಒಂದು 7-8 ವರ್ಷದ ಫ್ರೆಂಡ್ಸು ನಾವು. ಸೊ ನಾವು ಶಾರ್ಟ್ ಮೂವಿಯಿಂದ ಪರಿಚಯ ಇರೋದ್ರಿಂದ ನಮ್ಮಲ್ಲಿ ನಾವು ಬೇರೆ ಯಾವುದೋ ಒಂದು ಕತೆ ಮಾಡೋಕೆ ಹೊರಟಿದ್ವಿ ನಾವು. ಸೊ ಅದು ಹೊರಟಾಗ ಇವನು ನನಗೊಂದ್ಸಲ.
ಅದೇ ಮೊದಲನೇ ಸಲ ನಿಮ್ಮ ಹೆಸರು ಮತ್ತು ನಿಮ್ಮ ಪಾತ್ರದ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ, ನನ್ನ ಹೆಸರು ಚೆಲುವರಾಜ್ ಗೌಡ ಅಂತ. ನಾನು ಈ ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನ ಚಿತ್ರದಲ್ಲಿ ಕಾಳನ್ ಪಾತ್ರ ಮಾಡಿದ್ದೀನಿ. ನಾನು ಮೂಲತಃ ರಂಗಭೂಮಿಯಿಂದ ಬಂದಂಥವನು. ಮಂಡ್ಯ ರಮೇಶ್ ಅವರ ನಟನಾ ತಂಡದಿಂದ ನಾನು ಬಂದಿದ್ದು. ಸೊ ನನ್ನ ಸಿನಿಮಾ ಅಂತ ಬಂದಾಗ ನಾನು ಮೊದಲು ಪ್ರಕಾಶ್ ರಾಜ್ ಅವ್ರದ್ದೊಂದು ಇದೊಳೆ ರಾಮಾಯಣ ಅನ್ನೋ ಸಿನಿಮಾದಲ್ಲಿ ನಾನು ಮೊದಲು ಸಿನಿಮಾ ಮಾಡಿದೆ, ಒಂದು ಸಣ್ಣ ಪಾತ್ರ. ಹೀಗೆ ಒಂದು 10 ಸಿನಿಮಾ ಸಣ್ಣ ಪುಟ್ಟ ಪಾತ್ರ ಮಾಡಿದೆ. ಈ ಸಿನಿಮಾ ವಿಚಾರಕ್ಕೆ ಬಂದರೆ ನನಗೆ ಅನಿಲ್ ಒಂದು 7-8 ವರ್ಷದ ಪರಿಚಯ ನನಗೆ. ಸೊ ಈ ಸಿನಿಮಾ ನಾವು ಬೇರೆ ಯಾವುದೋ ಒಂದು ಕತೆ ಮಾಡೋಣ ಅಂತ ನಾನು ಇವನು ಹೋದಾಗ, ಸೊ ಹಿಂಗೆ ಡಿಸ್ಕಷನ್ ಮಾಡ್ತಾ ಇವನು ನನಗೊಂದಿನ ಒಂದು ಫೋಟೋ ತೋರಿಸ್ದ. ಸೊ ಇದು ಹೀಗಿದೆ, ಹಿಂಗೆ ಮಾಡೋಣ ಮುಂದಕ್ಕೆ, ಹಿಂಗೆ ಹಿಂಗೆ ಅಂತ ಡಿಸ್ಕಷನ್ ನಡೀತಾ ಇತ್ತು. ನಾನು ಆಲ್ರೆಡಿ ಚೋಮನ್ ದುಡಿನ ನಾನು ಓದಿದ್ದೆ ಮತ್ತು ಸಿನಿಮಾನ ನಾನು ನೋಡಿದ್ದೆ. ನೋಡಿದ್ರಿಂದ ನಾನು ಇವ್ನಿಗೆ ಸಜೆಸ್ಟ್ ಮಾಡಿದೆ, ನೋಡು ಇಲ್ಲಿ ಈ ಥರ ಒಂದು ವಿಚಾರ ಇದೆ, ಒಂದ್ಸಲ ನೋಡು. ಇವನು ಒಂದು ವಿಚಾರ ಹೇಳಿದ, ಸ್ವಲ್ಪ ರಿಲೇಟೇಬಲ್ ಆಗಿತ್ತು. ಯಾವಾಗ ಇವನು ಚೋಮನ್ ದುಡಿ ನೋಡ್ದಾದ್ಮೇಲೆ ಪುಸ್ತಕನೂ ಓದ್ದ. ಹೋಗಾದ್ಮೇಲೆ ಓಕೆ, ನಾವು ಇದನ್ನ ಯಾಕೆ ಮಾಡಬಾರ್ದು ಈ ಸಿನಿಮಾನ ಅಂದರೆ ವಿಚಾರಗಳು ತುಂಬ ವಿಚಾರಗಳಿದೆ, ಅದನ್ನು ನಾವು ಇವತ್ತಿನ ದಿನ ಅಂದರೆ ನಾವು ನಂಬ್ತಾರೆ ಚೋಮನ್ ದುಡಿ ಸರ್ವಕಾಲಕ್ಕೂ ಒಂದು ಅಪ್ಲೈ ಆಗುವಂಥ ಕತೆ ಅದು. ಅಂದರೆ ಪದಗಳು ಬೇರೆ ಇರುತ್ತೆ, ಬೇರೆ ಬೇರೆ ರೀತಿಲಿ ಇರುತ್ತೆ ಅಲ್ಲಿ ನಡೆದಂಥ ವಿಚಾರಗಳು, ಬಟ್ ಅದು ಇವತ್ತಿಗೂ ರಿಲೇಟಬಲ್ ಆಗಿರುತ್ತೆ. ಅದನ್ನು ನಾವು ಹೇಗೆ ಮಾಡ್ಬೋದು? ಅಲ್ಲಿ ಚೋಮ ಕೊನೆವರೆಗೂ, ಕೊನೆಗಾಲದವರೆಗೂ ಅವನು ಕಾಡಿ ಬೇಡಿ ಕೊನೆಗೆ ಏನೂ ಸಿಗ್ಲಿಲ್ಲ ಅವನಿಗೆ, ಸಿಗದೆ ಹಂಗೆ ಸಾಯ್ತಾನೆ ಅವನು. ಆದರೆ ಅವನ ಮಗ ಜನ್ರೇಷನ್ ಚೇಂಜ್ ಆಗಿರುತ್ತೆ. ಅಪ್ಪನ ಒಂದು ವಿಚಾರಗಳು ಅವನ ತಲೆಯಲ್ಲಿ ಇದ್ದಾಗ ಅವನು ಯಾವ ರೀತಿ ಅವನು ಫೈಟ್ ಬ್ಯಾಕ್ ಮಾಡ್ಬೋದು, ಅವನು ಯಾವ ರೀತಿ ಅವ್ನು ನಿಂತ್ಕೋಬೋದು, ಅವನ ಹೋರಾಟ ಯಾವ ರೀತಿ ಇರ್ಬೋದು ಅನ್ನೋ ವಿಚಾರನ ನಾವು ಇಟ್ಕೊಂಡು ಮುಂದೆ ಮಾಡಿದ್ದೀವಿ. ನಮ್ಮ ಟೋಟಲ್ ನಮ್ಮ ಸಿನಿಮಾದ ಇದು ಬಂತು ಅಂತ ಹೇಳಿದ್ರೆ ಬೆಳ್ಳಿ ಮತ್ತು ಕಾಳ ಈ ಎರಡು ಪಾತ್ರಗಳು ಹೇಗೆ ತನ್ನ ಅಪ್ಪನ ಆಸೆನ ಪೂರೈಸ್ತಾರ ಇಲ್ವಾ ಅನ್ನೋದೇ. ಶಿವರಾಮ್ ಕಾರಂತರ ಸೋಲನ್ನು ಇಟ್ಕೊಂಡು ನಾವು ಮುಂದಕ್ಕೆ ತಗೊಂಡೋಗಿವಿ ಈ ಎರಡು ಪಾತ್ರನ ಇಟ್ಕೊಂಡು.
ಇಲ್ಲಿ ನೆರೆದಿರುವಂತಹ ಎಲ್ಲ ಪತ್ರಿಕಾ ಮಿತ್ರರಿಗೆ ಅಭಿನಂದನೆಗಳು. ಈ ಚಿತ್ರದಲ್ಲಿ ನಾನೊಂದು ಜಮೀನ್ದಾರನ ಪಾತ್ರ ಮಾಡಿದ್ದೀನಿ. ನನ್ನ ಈ ಒಂದು ಚಿತ್ರಕ್ಕೆ ಆಯ್ಕೆ ಮಾಡಿದ್ದು ನಮ್ಮ ಚಲುವರಾಜ್ ಗೌಡ ಅವರು. ಒಂದು ಚಿತ್ರಕ್ಕೆ ನನ್ನನ್ನು ಅಲ್ಲಿ ಒಂದು ಆ್ಯಕ್ಟಿಂಗ್ ಹೋದಂಥ ಸಂದರ್ಭದಲ್ಲಿ ನನ್ನನ್ನು ಈ ಒಂದು ಪಾತ್ರಕ್ಕೆ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಹಾಗೆ ಡೈರೆಕ್ಟರ್ಗೂ ಸಹ ಧನ್ಯವಾದಗಳು. ಒಂದು ಅದ್ಭುತ, ಈಗ 1975ರಲ್ಲಿ ಏನೋ ಒಂದು ಕೃತಿ ಇತ್ತು, ಬಿ.ವಿ. ಕಾರಂತರು ನಿರ್ದೇಶನ ಮಾಡಿದ್ರು ಈ ಒಂದು ಚೋಮನ ದುಡಿ. ಅದನ್ನ ಯಥಾವತ್ತಾಗ ತೆಗೆಯಕ್ಕೆ ಆಗದೇ ಇದ್ರು ಅದನ್ನ ಮುಂದುವರೆದ ಭಾಗವಾಗಿ ಬಹಳ ಅದ್ಭುತವಾಗಿ ತೆರೆ ಮೇಲೆ ಮೂಡಿಸುವಂತಹ ಒಂದು ಪ್ರಯತ್ನವನ್ನ ಅನಿಲ್ ಅವರು ಮಾಡಿದ್ದಾರೆ ಅಂತ ನಾನೊಂದು ವೈಯಕ್ತಿಕವಾಗಿ ಅನ್ಕೊಂಡಿದ್ದೇನೆ. ಯಾಕಂದ್ರೆ ಬಹಳ ಅದ್ಭುತವಾಗಿ ಟೆಕ್ನಿಕಲಿ ಹೋದ್ರೆ ಬಹಳ ಅದ್ಭುತವಾಗಿ ಅವರು ಚಿತ್ರೀಕರಣ ಮಾಡಿದ್ದಾರೆ. ಕಾರ್ಕಳದಲ್ಲಿ ಒಂದು ಏನು ಪ್ರಕೃತಿ ಇದೆ, ಅಲ್ಲಿ ಒಂದು ಆಂಬಿಯನ್ಸ್, ಅದನ್ನೆಲ್ಲ ಬಹಳ ಅದ್ಭುತವಾಗಿ ಕಟ್ಟಿಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಏನು ಆ ಒಂದು ಚೋಮನ ದುಡಿಗೆ ಒಂದು ಆಗಿನ ಸ್ವರ್ಣ ಕಮಲ ರಾಷ್ಟ್ರ ಪ್ರಶಸ್ತಿ ಬಂತು. ಬಿ.ವಿ. ಕಾರಂತರು ಅದನ್ನ ಡೈರೆಕ್ಟ್ ಮಾಡಿದ್ರು. ಹಾಗೆ ಅದಕ್ಕೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಸಾರಿದ್ದಾರೆ ಇವರು ನಮ್ಮ ಗಿರೀಶ್ ಕಾಸರವಳ್ಳಿಯವರು ಅದನ್ನ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಅದ್ಭುತವಾದಂತಹ ಕೃತಿ, ಅದನ್ನ ತೆರೆ ಮೇಲೆ ತಂದಿದ್ದಾರೆ. ದಯವಿಟ್ಟು ತಾವೆಲ್ಲ ಸಹಕರಿಸಿ ಒಂದು ಒಳ್ಳೆಯ ಬರವಣಿಗೆಯನ್ನ ಇದ್ರ ಬಗ್ಗೆ ಬರೀಬೇಕು. ಕೆಲವು ಲಿಮಿಟೇಷನ್ಸ್ ಇರ್ತದೆ, ಇತಿಮಿತಿಗಳ ನಡುವೆ ಒಂದು ಒಳ್ಳೆಯ ಚಿತ್ರವನ್ನು ಕೊಡುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಈಗ ಏನು ಇವತ್ತು ಪ್ಯಾನ್ ಇಂಡಿಯಾ ಒಂದು ಪರಿಕಲ್ಪನೆಯಲ್ಲಿ ಸಿನಿಮಾಗಳು ಬರ್ತಾ ಇದೆ, ಅಂತಹ ಒಂದು ಟ್ರಯಲ್, ಅಂತಹ ಒಂದು ಪರಿಕಲ್ಪನೆಯಲ್ಲಿ ಇವತ್ತು ಒಂದು ಟ್ರಯಲ್ ಅಂಡ್ ಬೇಸಿಸ್ ಮೇಲೆ ಒಂದು ಟ್ರಯಲ್ ಅಂಡ್ ಎರರ್, ಒಂದು ಪ್ರಯೋಗಾತ್ಮಕ ಒಂದು ಸಿನಿಮಾ ಬರ್ತಾ ಇದೆ. ದಯವಿಟ್ಟು ತಾವುಗಳೆಲ್ಲ ಸಹಕರಿಸಿ ಅಂತ ನಾನಂತೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ನವೀನ. ನಾನು ಮತ್ತು ನಿರ್ದೇಶಕರು ಅಣ್ಣ ತಮ್ಮ, ಅಂದರೆ ಅವರು ನಮ್ಮ ಚಿಕ್ಕಪ್ಪನ ಮಗ. ಸೊ ನಾವು ಮೊದಲಿಂದನೂ ತುಂಬ ಒಟ್ಟಿಗೆ ಬೆಳೆದಿದ್ರಿಂದ ಅವ್ರು ಹೇಗೆ ಕೆಲಸ ಮಾಡ್ತಾರೆ ಮತ್ತು ಅದೆಲ್ಲ ನಾವು ನೋಡಿದ್ದೆ. ಮತ್ತೊಂದು 4 ಶಾರ್ಟ್ ಫಿಲ್ಮ್ಸಲ್ಲೆಲ್ಲ ಒಟ್ಟಿಗೆ ನಾವು ಕೆಲಸ ಮಾಡಿದ್ದೀವಿ. ಸೊ ಅದರ ಆಧಾರದ ಮೇಲೆ ನಾನು ಅವರೆಲ್ಲ ಜೊತೆ ಕೆಲಸ ಮಾಡಬೇಕಂತ ನಿರ್ಧಾರ ಮಾಡಿದಾಗ ನನಗೂ ತುಂಬ ಸಂತೋಷ ಆಯಿತು. ಸೊ ನಾನು ಟೊಯೋಟಾದಲ್ಲಿ 17 ವರ್ಷ ಕೆಲಸ ಮಾಡಿ, ಸೊ ಇದು ಸಿನಿಮಾ ಮಾಡೋಣ ಅಂತೇಳಿ ಕೆಲಸನ ಬಿಟ್ಟಿದ್ರು ಸಂಪೂರ್ಣ ತೊಡಗಿಸ್ಕೊಂಡಿದ್ದೀವಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇರಲಿ. ತುಂಬ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಕೃಷ್ಣ ಅಂತ. ನಾನೊಬ್ಬ ರಂಗಭೂಮಿ ಪ್ರತಿಭೆ. ಜೊತೆಗೆ ನಾನೊಂದು ಚಾನಲಲ್ಲಿ ನಿರೂಪಕನಾಗಿ ಕೂಡ ಕೆಲಸ ಮಾಡ್ತಾ ಇದ್ದೆ. ಹಾಗೆ ಒಂದು 7-8 ಸೀರಿಯಲ್ಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದ್ದೇನೆ. ಹಾಗೆ ಒಂದು 4 ಸಿನಿಮಾಗಳನ್ನು ಸಹ ನಾನು ಆಕ್ಟ್ ಮಾಡಿದ್ದೆ. ಇದು ನನ್ನ 5ನೇ ಸಿನಿಮಾ. ನಾನು ಎಲ್ಲರೂ ಹೇಳ್ತಿದ್ದಾಗೆ ನಾವೆಲ್ಲರೂ ಕೂಡ ಹಳೆ ಫ್ರೆಂಡ್ಸ್ನೇ. ನಾವು ರಂಗಭೂಮಿಯಲ್ಲಿ ಇದ್ದಾಗಲಿಂದಲೂ ಕೂಡ ನಾನು, ಅನಿಲ್ ಮತ್ತು ನಮ್ಮ ನವೀನ್ ಮತ್ತು ಚೆಲುವ ಎಲ್ಲರೂ ಕೂಡ ಫ್ರೆಂಡ್ಸೇ. ಈ ಸಿನಿಮಾದಲ್ಲಿ ನಾನೊಂದು ಸಣ್ಣ ಪಾತ್ರವನ್ನು ಮಾಡಿದ್ದೀನಿ, ಬಟ್ ಅದು ಬಹಳ ಇಂಪ್ಯಾಕ್ಟ್ ಕೊಡುತ್ತೆ. ಕ್ಲೈಮ್ಯಾಕ್ಸಲ್ಲಿ ಬರುವಂಥ ಒಂದು ಪಾತ್ರ. ಆ ಪಾತ್ರದ ಬಗ್ಗೆ ನಾನು ಏನು ಹೇಳಲಿಕ್ಕೆ ಆಗಲ್ಲ ಈಗ, ಯಾಕಂದರೆ ಅದನ್ನು ಹೇಳಿದ್ರೆ ಕಂಪ್ಲೀಟ್ ಸ್ಟೋರಿ ಏನಾಗುತ್ತೆ ಕೊನೆಗೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಆ ಲಿಮಿಟೇಷನ್ಸ್ ನಾನು ಹೇಳಲಿಕ್ಕೆ ಆಗೋದಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ನಿಮ್ಮೆಲ್ಲರಲ್ಲೂ ಎಲ್ಲ ಪತ್ರಕರ್ತ ಮಿತ್ರರಲ್ಲೂ ಕೇಳ್ಕೊಳ್ಳುವಂಥ ಒಂದೇ ಒಂದು ವಿಷಯ, ದೊಡ್ಡವರು ಹಿರಿಯರಿದ್ದೀರಿ, ನೀವು ಇಷ್ಟೊತ್ತು ಕೆಲವೊಂದು ನಮಗೆ ನಾವು ಮಾಡಿದಂಥ ಕೆಲವು ಸಣ್ಣ ಪುಟ್ಟ ತಪ್ಪುಗಳು ಏನೇನು ಅಂತ ಹೇಳಿದ್ದೀರಾ, ಅದನ್ನು ನಾವು ಇನ್ನು ಮುಂದಕ್ಕೆ ಅಂತ ಆ ರೀತಿಯಾದ ತಪ್ಪುಗಳು ನಮ್ಮ ತಂಡದಿಂದ ಆಗದೇ ಇರೋ ಹಾಗೆ ನಾವು ನೋಡಿಕೊಂಡು ಗಮನ ಹರಿಸಿ ನಾವು ಮುಂದಕ್ಕೆ ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಗಿರಲಿ. Thank you, ಧನ್ಯವಾದಗಳು.
ಸೊ ಇದು ಕಾರಂತಜ್ಜ ಅವರ ಚೋಮನದುಡಿ ಕೃತಿಯನ್ನ ಆಧಾರಿತವಾಗಿ ಇಟ್ಕೊಂಡು ಅದರ ಸೀಕ್ವೆಲ್ ಅಂತಾನೆ ಹೇಳ್ಬೋದು. ಬೇಸಿಕಲಿ ಆ ಲೋಕವನ್ನ ತಗೊಂಡು ಅಲ್ಲಿರುವಂತಹ ಪಾತ್ರಗಳನ್ನ ತಮ್ಮ ಕಲ್ಪನೆಗೆ ಅನುಸಾರವಾಗಿ ಇವತ್ತಿನ ಚಿತ್ರಕಥೆ, ಇವತ್ತಿನ ಕಾಲಘಟ್ಟಕ್ಕೆ ಹೇಗೆ ಚಿತ್ರಕಥೆ ಮಾಡ್ಬೋದು ಅಂತ ಅನಿಲ್ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಸೊ ಈ ಒಂದು ಹಾಡು, ಬಾವೀರನೇ ಹಾಡು, ಒಂದು ಪ್ರಮುಖವಾದ ಘಟ್ಟದಲ್ಲಿ ಬರುತ್ತೆ. ಕಾಳನ ಪಾತ್ರ ಬೇಸಿಕಲಿ ಏನಂದ್ರೆ, ಯಾವುದೇ ಒಂದು ಕಾರ್ಯ ಯಶಸ್ವಿ ಮಾಡ್ಕೊಳ್ಳೋದಕ್ಕೆ ಎರಡು ಮೂರು ವಿಧಾನಗಳಿರುತ್ತೆ. ಒಂದು ದೈನ್ಯತೆಯಿಂದ ಬೇಡ್ಕೊಳ್ಳುವಂಥದ್ದು, ಇನ್ನೊಂದು ರೆಬೆಲಿಯಸ್ ಆಗಿ ಕ್ರೌರ್ಯವನ್ನ ಅರಸಿ ಹೋಗುವಂಥದ್ದು. ಕಾಳನ ಪಾತ್ರ ಅದು ರೌದ್ರಾವತಾರ ತಾಳದಾಗ ಏನಾಗಬಹುದು ಅನ್ನುವಂತಹ ಒಂದು ಕಾಲಘಟ್ಟದಲ್ಲಿ ಈ ಹಾಡು ಬರುತ್ತೆ. ಬೇಸಿಕಲಿ ಇವಾಗ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲೂ ಮಂದಗಾಮಿಗಳಿದ್ರು, ತೀವ್ರಗಾಮಿಗಳಿದ್ರು, ಎರಡು ಒಟ್ಟಾಗಿ ಅಂದ್ರೆ ಎರಡು ಒಟ್ಟಾಗಿ ಬಂದು ನಮಗೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಅದೇ ರೀತಿ ಇಲ್ಲೂ ಕೂಡ ಚೋಮನ ಪಾತ್ರ ಬಹಳ ದೈನ್ಯತೆಯಿಂದ ಎಷ್ಟೇ ಬೇಡ್ಕೊಂಡ್ರು ಅವ್ರಿಗೆ ಭೂಮಿ ಸಿಗೋದಿಲ್ಲ. ಅವರ ಮಗ ಕಾಳ ಆ ದಾರಿಯಲ್ಲಿ ನ್ಯಾಯ ಸಿಗ್ಲಿಲ್ಲ ನನಗೆ, ನಾನು ರೌದ್ರಾವತಾರ ತಾಳಿದ್ರೆ ಏನಾಗಬಹುದು ಅಂತ ಅವ್ನು ಯಾವಾಗ ಒಂದು ಮನಸ್ಸು ಮಾಡ್ತಾನೆ, ಅವಾಗ ಏನಾಗುತ್ತೆ ಅನ್ನೋದಕ್ಕೆ ಅವ್ನು ಬಿಚ್ಚುಗತ್ತಿಯನ್ನ ಯೂಸ್ ಮಾಡಿದ್ರೆ, ಬಿಚ್ಚುಗತ್ತಿಯ ಬಂಟನಾದ್ರೆ ಏನಾಗಬಹುದು ಅನ್ನೋದೇ ಈ ಸಿನಿಮಾ. ಸೊ ಯಾವುದೇ ಒಂದು ಹಂತದಲ್ಲೂ ಕಾರಂತಜ್ಜ ಅವರ ಕೃತಿಗೆ ಧಕ್ಕೆ ಬಾರದ ಹಾಗೆ ತುಂಬಾ ಕಾಳಜಿ ಇಟ್ಕೊಂಡು ಮಾಡಿದ್ದಾರೆ. But of course blood use sir ಹೇಳಿದಾಗೆ ಅದನ್ನ ಸಜೆಸ್ಟಿವ್ ಆಗಿ ತೋರಿಸಿ ಮಾಡಬಹುದಾಗಿತ್ತು ಅಂತ. ಪ್ರಾಯಶಃ ನೆಕ್ಸ್ಟ್ ಟೈಮ್ಗೆ ಅದು ಸ್ವಲ್ಪ ಸೆನ್ಸರ್ ಬೋರ್ಡ್ ಇಂದ ಯು ಅಥವಾ UA ಬರುವಂತಹ ರೀತಿಯಲ್ಲಿ ಮನಸ್ಸಲ್ಲಿ ಇಟ್ಕೊಂಡು ಮಾಡುವಂತಹ ಪ್ರಯತ್ನವನ್ನ ಖಂಡಿತ ಅನಿಲ್ ಅವರು ಮಾಡ್ಬೋದು ಅಂತ. ಬಟ್ ಅದರ್ then that, ನಾನು ಅನಿಲ್ ಪೈಲ್ವಾನ್ ಸಿನಿಮಾದಲ್ಲಿ ಡೈರೆಕ್ಷನ್ ಟೀಮ್ನಲ್ಲಿ ಇದ್ವಿ. ಸೊ ಅಲ್ಲಿ ಸಾಕಷ್ಟು ಟೆಕ್ನಿಕಲ್ ನಾಲೆಜ್ ಇಬ್ಬರಿಗೂ ಬಂದಿತ್ತು. ಸೊ ಅದನ್ನೆಲ್ಲವನ್ನ ಕಾರ್ಯರೂಪಕ್ಕೆ ತಂದಿದ್ದಾರೆ ಅಂತ ಖಂಡಿತ ಕಾಣುತ್ತೆ ಸ್ಕ್ರೀನ್ ಮೇಲೆ. ಇದರಲ್ಲಿ ಟ್ರೈಲರ್ನಲ್ಲಿ ಒಂದಿಷ್ಟು ಇದೆ, ಬಟ್ ಸಿನಿಮಾದಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಅದು ಚಿತ್ರೀಕರಿಸಿರುವ ರೀತಿಯಾಗಿರಬಹುದು, ಪಾತ್ರಗಳ ಪೋಷಣೆ ಇರಬಹುದು, ತುಂಬಾ ಭಾವನಾತ್ಮಕವಾಗಿ ತೀವ್ರತೆ, ಭಾವಗಳ ತೀವ್ರತೆಯನ್ನ ಅಚ್ಚುಕಟ್ಟಾಗಿ ಸೆರೆ ಹಿಡಿದಿದ್ದಾರೆ. ಎಲ್ಲ ಕಲಾವಿದರು ಆಗ್ಲಿ, ಎಲ್ಲ ಟೆಕ್ನಿಷಿಯನ್ಸ್ ಆಗ್ಲಿ ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ದಾರೆ. ಖಂಡಿತ ಎಲ್ಲರ ಮನಸ್ಸು ಮುಟ್ಟತ್ತೆ ಅನ್ನೋದು ನಮ್ಮ ಆಶಯ. ದಯಮಾಡಿ ನಮಗೆ ಸಪೋರ್ಟ್ ಮಾಡಿ. ಹೊಸ ತಂಡ, ಏನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನ ತಿದ್ಕೊಳ್ತೀವಿ, ಸರಿ ಮಾಡ್ಕೊಳ್ತೀವಿ. ಧನ್ಯವಾದಗಳು.
ನಮಸ್ಕಾರ. ಬಹುಶಃ ಈ ವಿಚಾರವಾಗಿ ಮಾತಾಡೋದು ತುಂಬ ಕಷ್ಟಕರವಾದ ವಿಷಯ. ಏನಂದರೆ, ಇದು 50 ವರ್ಷಗಳ ನಂತರ ನಾನೇ ನನ್ನನ್ನು ನೋಡ್ಕೋತಾ ಇದ್ದೀನಿ. ಅಂದರೆ ನಾನು ಹೇಗಿದ್ದೆ, ಈಗಿನ ಜನ್ರೇಷನ್ನು ಹೇಗಿದೆ. ಬಹುಶಃ ನನಗೆ ರಾಜೇಶ್ ಸರ್ ಈ ಥರ ಚೋಮನ ದುಡಿನಾಗ ನಾನು ರೋಮಾಂಚನ ಆಗ್ಬಿಡ್ತು. ಒಂದು ಸೆಕೆಂಡು, ಚೋಮನ ದುಡಿ ಸರ್ ಅನ್ನುವಾಗ ನನ್ನ ಎರಡನೇ ಸಿನಿಮಾ ಅದು. ನಾನು ಕಾಡು ಮಾಡಿದ ನಂತರ ನಾನು ಮಾಡಿದ ಎರಡನೇ ಸಿನಿಮಾ ಚೋಮನ ದುಡಿ. ಅವತ್ತು ನಾನು, ನಾಗಾಭರಣ, TS ರಂಗ ಅವರೆಲ್ಲ ಜೊತೆಲೇ ಇದ್ವಿ. ಬಹುಶಃ ನನಗೊಂದು ನೆನಪಾಗ್ತಾ ಇದೆ, ಚೋಮನ ದುಡಿನೋ ಕಾದಂಬರಿ ನಾನು ಓದಿರಲಿಲ್ಲ. ಬಹುಶಃ ಹಯವದನ ನಾಟಕದ ವಿಷಯನೂ ಗೊತ್ತಿರಲಿಲ್ಲ. ಕಾಲೇಜಿಂದ ನಾವೆಲ್ಲ ನವ್ಯ ಈ ಗುಂಡಣ್ಣನ ನಾಟಕ, ಬೇರೆ ಬೇರೆಯವ್ರ ನಾಟಕಗಳೆಲ್ಲ ಮಾಡ್ತಾಯಿದ್ವಿ. ಈ ರೀತಿಯಾದ ಒಂದು ವಸ್ತುಗಳನ್ನಿಟ್ಕೊಂಡು ಟೈಟ್ಲ್ಗಳನ್ನಿಟ್ಟು ಮಾಡುವಂಥ ಕಾದಂಬರಿ ಆಗಿರ್ಬೋದು ಅಥವಾ ನಾಟಕಗಳಾಗಿರ್ಬೋದು ಕೇಳಿರಲಿಲ್ಲ. ಚೋಮನ ದುಡಿನುವಾಗ ನಂದೇನು ಪಾತ್ರ ಅನ್ನುವಾಗ ರೇಗಿಸ್ಬಿಟ್ರು ಎಲ್ಲ ಸೇರ್ಕೊಂಡು, ನಿಂದು ದುಡಿ ಪಾತ್ರ ಅಂದರು. ನನಗೊಂದು ನಿಮಿಷ ಹೌದು ಅಂತ ಅನ್ಕೊಂಡ್ಬಿಟ್ಟೆ. ಒಂದು ನಿಮಿಷ, ಒಂದು ನಿಮಿಷ ಮಾಡ್ತೀನಿ, ಒಂದು ಮೀಟಿಂಗಲ್ಲಿದ್ದೀನಿ, ಮಾಡ್ತೀನಿ. ಆಮೇಲೆ ದುಡಿ ಪಾತ್ರ ಅಂತ ಹೇಳಿದಾಗ ಹ್ಞೂ ಹ್ಞೂ ದುಡಿ ಪಾತ್ರನ ಅಂತ ಖುಷಿಯಾಗಿದ್ದೆ. ನನಗೆ ಗೊತ್ತಿಲ್ಲ ಚೋಮನ ದುಡಿ ಅಂದರೆ ಇನ್ನೊಂದು ಚೋಮನ ಮಗನೋ ಚೋಮನ ಚಿಕ್ಕಪ್ಪನೋ ಏನೋ ಇರುತ್ತೆ ಅಂತ ಅನ್ಕೊಂಡ್ಬಿಟ್ಟೆ. ಆಮೇಲೆ ಗೊತ್ತಾಯಿತು ದುಡಿ ಅಂತಂದರೆ ಒಂದು ವಾದ್ಯ. ಚೋಮನಿಗೆ ದುಡಿ ಮೇಲೆ ಎಷ್ಟು ಒಂದು ಇದಿತ್ತು, ಅದರ ಮೂಲಕ ತನ್ನ ಭಾವನೆಗಳನ್ನ ತೋರಿಸ್ತಾ ಹೋಗ್ತಾರೆ. ಇಡೀ ಸಿನಿಮಾದಲ್ಲಿ ನೀವು ನೋಡಿದ್ರೆ ಆ ದುಡಿಗೆ ತುಂಬ ಒಂದು ಪ್ರಾಮುಖ್ಯತೆ ಇರುತ್ತೆ. ಕೊನೆಗೆ ಚೋಮ ಸತ್ತಾಗಲೂ ಅಲ್ಲಿ ಆ ರಿಯಾಲಿಟಿ ಬರೋದೇನೆಂದರೆ ಆ ದುಡಿ ಉರುಳ್ಕೊಂಡು ಬಂದು ಕ್ಯಾಮ್ರಾ ಬಂದು ನಿಲ್ಲುತ್ತೆ, ಶಬ್ದ ನಿಂತೋಗುತ್ತೆ. ಅಂದರೆ ಅದನ್ನು ಬಾರ್ತಾ ಬರ್ತಾ ಚೋಮ ತೀರ್ಕೋತಾನೆ. ಇಡೀ ಸಿನಿಮಾದಲ್ಲಿ ಒಂದು ಕಡೆ ಚೋಮ, ಚೋಮನ ಮಗಳು ಬೆಳ್ಳಿ, ಚೆನಿಯ ಅಣ್ಣ ಬರೀ ಕಾಯಿಲೆ, ಗುರುವ ಇದ್ದಿದ್ರಲ್ಲಿ ಸ್ವಲ್ಪ ಗಟ್ಟಿಯಾಗಿರ್ತಾನೆ, ಆಮೇಲೆ ನಾಗಕಾಳ, ಕರೆಕ್ಟಾ? ಆಮೇಲೆ ಮನ್ವೇಲ್ ಅಂತ ಒಬ್ಬ ಮ್ಯಾನೇಜರು, ಆಮೇಲೆ ಜಮೀನ್ದಾರ ಸಂಕಪ್ಪಯ್ಯ. ಇದಿಷ್ಟು ನೆನಪುಗಳು. ಮತ್ತು ಆ ಪಾಣೆಮಂಗಳೂರು ಊರು ನಂಗೆ ತುಂಬ ನೆನಪಿದೆ. ಅಲ್ಲಿ ಈ ನಾವು ಕಾಡಲ್ಲೆಲ್ಲ ಓಡಾಡುವಾಗ ಜಿಗಣೆ ಹತ್ತಿದ್ದು, ರಕ್ತ ಬಂದಿದ್ದೆಲ್ಲ ಗೊತ್ತಿದೆ. ಅವತ್ತಿನ ಕಾಲಕ್ಕೆ ದುಡ್ಡು ಕಮ್ಮಿ, ಬ್ಲಡ್ಡು ಕಮ್ಮಿ. ಜಿಗಣೆ ಕಚ್ಚಿದ್ದೆ ಅಷ್ಟೇ ಚೋಮನ್ ದುಡ್ಡಿನಲ್ಲಿ, ಅಷ್ಟೇ ಬ್ಲಡ್ಡು. ಬಹುಶಃ ಈ ತಂಡಕ್ಕೆ ದುಡ್ಡು ಜಾಸ್ತಿ ಇದೆ, ಬ್ಲಡ್ಡು ಜಾಸ್ತಿ ಇದೆ. ಅಲ್ಲಲ್ಲ, ಅದು ಬೇಕು ಅಂದರೆ ಬೇಕು, ಬೇಡ ಅನ್ನೋದು ಆಡಿಯನ್ಸ್ ಬಿಟ್ಬಿಡೋಣ. ಮುಖ್ಯವಾಗಿ ಒಂದು ವೇಳೆ ಅಲ್ಲಿ ನ್ಯಾಯ ಸಿಕ್ಕಿದ್ದು ಏನು ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಅವನು ಕ್ರಿಶ್ಚಿಯನ್ ಆಗಿ ಹೋಗ್ಬಿಡ್ತಾನೆ. ಯಾರೋ ಗುರುವ ಕ್ರಿಶ್ಚಿಯನ್ ಆಗಿ ಹೋದ್ಮೇಲೆ ಚೋಮ ಮಗನ್ನಾದ್ರೂ ನೋಡ್ಕೊಂಡ್ ಬರೋಣ ಅಂತ ಹೋದಾಗಲೇ ಪಂಜುರ್ಲಿ ಬರೋದು, ಅಂದರೆ ದೈವ ಬರೋದು. ಇದು ನಂಬಿಕೆ. ಈ ನಂಬಿಕೆ ಇವತ್ತಿಗೂ ಆ ಭಾಗದಲ್ಲಿದೆ. ಅಂದರೆ ಆ ದೈವ ಅನ್ನೋದು ಅಷ್ಟು ಪವರ್ಫುಲ್ ಅಲ್ಲಿ. ನನಗನ್ಸತ್ತೆ ನಾಗನ ಕಾಳನ ನೀನು ಕರೆಕ್ಟಾಗಿದೆ ನೋಡಿ ಟೈಟ್ಲು. ಆ ಕಾಳನ್ಗೆ ಬದುಕಿದ ನಾವು ಇನ್ನು ಬೆಳ್ಳಿ ಬದುಕಿದ್ದಾಳೆ. ಒಂದು ವೇಳೆ ಅವರ ಮನಸ್ಥಿತಿ ನನಗೆ ಗೇಣಿ ನೆಲ ಈ ರೀತಿಯಾಗಿ ಹೋರಾಟ ಮಾಡಿದ್ರೆ, ಅವರ ಒಂದು ಭಾಳ ಚೆನ್ನಾಗಿ ಹೇಳಿದ್ರು, ಒಂದು ಸ್ವಾತಂತ್ರ್ಯ ಬಂದಿದ್ದು ಮಂದಗಾಮಿಯೂ ಉಗ್ರಗಾಮಿಯಾಗಿಂತ ತೀವ್ರಗಾಮಿಯಾಗಿ ಇಲ್ಲ ಬಿಡಿ. ಈಗ ಪ್ರಶ್ನೆಗಳು ಪಾಪ ನನ್ನ ಸ್ನೇಹಿತರು ಕೇಳಿದ್ರು, ಯಾಕಂದ್ರೆ ಅವರಲ್ಲಿ ಉಂಟಾಗುವ ಒಂದು ಇದು ಇವತ್ತಿನ ಮನಸ್ಥಿತಿಗೆ ಹೇಗಿದೆಯೋ ಆ ರೀತಿ ನೀವು ಸಿನಿಮಾ ಮಾಡಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಬಹುಶಃ ಇವತ್ತು ಕಮಲ್ ಹಾಸನ್ ಸಿನಿಮಾ ಮಾಡ್ತಾ ಇದ್ದಾರೆ. ಅವರು ಬಂದಂಥ ಸಂದರ್ಭದಲ್ಲಿ, ನಾವು ಬಂದಂಥ ಸಿನಿಮಾದಲ್ಲಿ ಅವಾಗ ಅವರ ಬರೀ ಲವ್, ಆಮೇಲೆ ಫ್ಯಾಮಿಲಿ ಡ್ರಾಮಾ ಅಂತೆಲ್ಲ ಬರ್ತಾಯಿತ್ತು. ಈಗ ನ್ಯೂಕ್ಲಿಯಸ್ ಬೇರೆ ಥರ ಆಗ್ಬಿಟ್ಟಿದೆ, ಏಕಾಂಗಿ ಹೋರಾಟ. ಬಹುಶಃ ಅದು ಕಿಚ್ಚದು, ಅದೊಂಥರ ಕಿಚ್ಚು. ನಾವು ಇವಾಗ ದಾರಿಯಲ್ಲಿ ಬರ್ತಾ ಇದ್ದಾಗ ನನಗೆ ಅಬ್ಸರ್ವ್ ಮಾಡ್ತಾ ಬಂದೆ, ಸ್ವಲ್ಪ ಬೇಗ ಹೋಗಿ ಬೇಗ ಹೋಗಿ ಲೇಟ್ ಆಗುತ್ತೆ ಅಂತ. ಡ್ರೈವರ್ ಫಾಸ್ಟ್ ಇದ್ದಾನೆ, ಪಕ್ಕದವರೆಲ್ಲ ಬೈತಾ ಇದ್ದಾರೆ, ನೋಡ್ಕೊಂಡು ಓಡ್ಸಯ್ಯ ಅಂತ. ಅಂದರೆ ಪ್ರತಿಯೊಬ್ಬರಿಗೂ ತಾಳ್ಮೆನೇ ಹೊರಟೋಗಿದೆ. ಆ ತಾಳ್ಮೆ ಯಾಕೆ ಹೋಗ್ತಾ ಇದೆ ಅಂದರೆ ನಮಗೆ ಸಮಯನೂ ಕಮ್ಮಿ, ದುಡ್ಡು ಕಮ್ಮಿ. ಈಗ ಯಾಕೆ ಸಿನಿಮಾಗಳು ಓಡ್ತಾ ಇಲ್ಲ ಅಂತ ಹೇಳಬೇಕಾದ್ರೆ, ಸಿನಿಮಾಗಳು ಓಡ್ತಾ ಇಲ್ಲ ಅಂತಲ್ಲ, ನೋಡೋಕ್ಕಾಗ್ತಾ ಇಲ್ಲ. ನೋಡೋಕ್ಕಾಗ್ತಾ ಇಲ್ಲ ಅಂದರೆ ನಮ್ಗೆ ಸಮಯ ಸಿಗ್ತಾ ಇಲ್ಲ. ಥಿಯೇಟ್ರಲ್ಲಿ ಹಾಕಿದ್ದ ಸ್ವಲ್ಪ ದಿನಗಳಲ್ಲಿ ತೆಗೆದು ಬಿಡ್ತಾ ಇದ್ದಾರೆ. ಅವರೊಂದು ಒಳ್ಳೆ ಮಾತು ಹೇಳಿದ್ರು ನಮ್ಮ ಸ್ನೇಹಿತರು, ಕನ್ನಡವನ್ನು ಗೆಲ್ಲಿಸ್ಬೇಕು ನಾವು ಇವತ್ತು, ತುಂಬ ಮುಖ್ಯ. ಇವತ್ತು ಕನ್ನಡಕ್ಕೆ ಯಾವತ್ತೂ ಸೋಲಿಲ್ದಂಗೆ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅವ್ರು ಹೇಳಿದ್ದನ್ನು ನಾನು ಒಪ್ತೀನಿ. ಅಂದರೆ ನಮಗೆ ಗೊತ್ತಿಲ್ಲ ಅಂತ ಅನ್ನೋಕ್ಕೋಸ್ಕರ ಅವರೆಲ್ಲ ಗೊತ್ತಾಗತ್ತೆ ಅಂತ ಹೇಳಿ ಮಾಡೋದಕ್ಕೂ ಮುಂಚೆನೇ ನಮಗೆ ಗೊತ್ತಿದೆ, ನೀವು ಗೊತ್ತಪಡಿಸ್ಕೊಳ್ಳಿ, ನೀವು ಯಾವ ನೆಲದಲ್ಲಿದ್ದೀರಾ, ಆ ನೆಲದ ಸೊಗಡೇನು, ನೆಲದ ಒಂದು ಗುಣ ಏನು. ಯಾಕೆಂದರೆ ಬಹುಶಃ ಇದೊಂದು ಕಾದಂಬರಿ ಚೋಮನದುಡಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ನಮ್ಮ ಶಿವರಾಮ್ ಕಾರಂತರ ಕೃತಿ. ಈ ಸಿನಿಮಾ ಮಾಡಿದ ಮೇಲೆ ಇದನ್ನು ಸಿನಿಮಾ ಮಾಡಿದವರು ಉಡುಪಿಯ ಇವರೇ ಮಾಡಿದ್ದು, ಬಿ ವಿ ಕಾರಂತಲ್ಲ, ಅವರು ಡೈರೆಕ್ಟ್ರು ಕಾಟ್ಪಾಡಿನೇ ಅಂತ, ಪ್ರಜಾ ಪಿಕ್ಚರ್ಸ್, ಇಲ್ಲ ಪ್ರಜ್ಞಾ ಅಲ್ಲ, ಪ್ರಜಾ ಪಿಕ್ಚರ್ಸ್. ಆ ಸಿನಿಮಾ ಆ ಕಾಲಘಟ್ಟದಲ್ಲಿ ಮಾಡಿದ್ದು 3 ಲಕ್ಷದಲ್ಲಿ, ಬಹುಶಃ 3 ಲಕ್ಷದಲ್ಲಿ ಅಂತ ಸಿನಿಮಾ ಮಾಡಿ ಒಂದು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಅದು ಕಾರಂತರು ಮಾಡಿದ ಒಂದು ಅದ್ಭುತವಾದ ಒಂದು ಎರಡು ಕಾರಂತರನ್ನು ನೆನಪಿಸ್ಕೋಬೇಕಾಗುತ್ತೆ. ಒಂದು ವಾಸುದೇವರಾಗೂ ಆಮೇಲೆ ಬರ್ತೀನಿ ವಿಷಯ.
ವಾಸುದೇವರಾವ್.
ಬಿ ವಿ ಕಾರಂತರಿಗೆ ಸಿನಿಮಾದ ಅನುಭವ ಕಮ್ಮಿ ಇತ್ತು. ಅವರು ಕಾರ್ನಾಡ್ರ ಜೊತೆ ವಂಶವೃಕ್ಷ ಮಾಡಿದರು. ಆಮೇಲೆ ಕಾಡುನ ಇವರು ಮಾಡ್ತಾರೆ, ಯಾರು ಮಾಡ್ತಾರೆ, ಗಿರೀಶ್ ಮಾಡ್ತಾರೆ. ಅದು ನನ್ನ ಮೊದಲನೇ ಸಿನಿಮಾ. ಎರಡನೇ ಸಿನಿಮಾ ಕಾರಂತರ ಮಾತ್ರ ಮಾಡ್ತಾರೆ, ಅದು ಚಮ್ಮನೂರು ದೋಣಿ. ಮೂರನೇ ಸಿನಿಮಾ ಇಬ್ಬರು ಸೇರಿ ಮಾಡ್ತಾರೆ, ತಬಲಿನಿಂದ. ಅಲ್ಲಿ ಕಾರಂತರು ಇದ್ದಾರೆ, ಗಿರೀಶ್ ಇದ್ದಾರೆ. ಯಾಕೆ ಹೇಳ್ತೀನಿ ಅಂದರೆ, ಇದು ಈ ಟೆಕ್ನಿಕ್ ಏನು ಸ್ಟಾರ್ಟ್ ಕಟ್ ಅಥವಾ ಕ್ಯಾಮ್ರಾ ಆನ್ ಅನ್ನೋದೆಲ್ಲ ಪಾಪ ನಮ್ಮ ಬಿ ವಿ ಕಾರಂತ ಗೊತ್ತಿಲ್ಲ. ನಾಟಕದಲ್ಲಿ ಹಾಂ ಮಾಡು ಹಾಂ ಅಂತ ಹೇಳ್ತಾರಲ್ಲ, ಹಾಗೆ ಮಾಡು. ಗಿರೀಶ್ ಕಾಸರವಳ್ಳಿ ಸರ್ ಸ್ಟಾರ್ಟ್ ಕ್ಯಾಮ್ರಾ ಇದೆ ಸರ್, ಓ ಹೌದಾ ನೀವು ಹೇಳಿ ನಾನು ಅವರು ಹೇಳಿದ್ಮೇಲೆ ಕಟ್ ಅಂತಲ್ಲ, ಸಾಕು ಸಾಕು, ಇಲ್ಲ ಸರ್ ಕಟ್ಟು ಸರ್ ಅನ್ನೋದು. ಅಂದರೆ ಏನೂ ಗೊತ್ತಿಲ್ಲದೆ ಇರೋರು ಕೂಡ ಒಳ್ಳೆ ಸಿನಿಮಾ ಮಾಡ್ತಾರೆ. ಅಲ್ಲಿ ಬೇಕಾಗಿರೋ ನಟನೆ ಮತ್ತು ಭಾವನೆ ತುಂಬ ಚೆನ್ನಾಗಿ ಮಾಡಿದ್ರು. ಬಹುಶಃ ಇಷ್ಟೆಲ್ಲ ಮಾಡಿ ಆ ಸಿನಿಮಾ ತಗೊಂಡೋಗಿ ತೋರಿಸಿದಾಗ ಶಿವರಾಮ್ ಕಾರಂತ್ರೆ ಸಿನಿಮಾ ಸುಮಾರಾಗಿದೆ, ಚೆನ್ನಾಗಿಲ್ಲ ಅಂದ್ಬಿಟ್ರು. ಯಾಕೆಂದರೆ ಪ್ರತಿಯೊಬ್ಬ ಕೃತಿ ಬರೆಯೋರ್ಗೂ ಅವರ ಕಲ್ಪನೆಯೇ ಬೇರೆ, ಸಿನಿಮಾದ ಸಮಯನೇ ಬೇರೆ. ಸಿನಿಮಾದಲ್ಲಿ ಯಾವುದೇ ಕಾದಂಬರಿಕಾರ ಹೆಂಗೆ ಬರೆದ್ರು ಕೂಡ ಅದನ್ನು 2 ಗಂಟೆ ಕಾಲದಲ್ಲಿ ಒಂದು ಮಾಡಬೇಕಾದ್ರೆ ಅದಕ್ಕೆ ಬೇಕಾದ ಸಾಮರ್ಥ್ಯ ಕೇವಲ ನಿರ್ದೇಶಕನಿಗೆ, ಸ್ಕ್ರೀನ್ ಪ್ಲೇ ರೈಟರ್ಗೆ ಮಾತ್ರ ಇರುತ್ತೆ. ಇದನ್ನು ನೋಡಿ ಮಾಡಬೇಕಾಗತ್ತೆ. ಸೊ ಆ ಕಾಲದಲ್ಲಿ ಮಂದಗಾಮಿಯಾಗಿ ನಾವು ಮಾಡಿದ್ವಿ, ನೀವು ಇವಾಗ ತೀವ್ರಗಾಮಿಯಾಗಿದ್ದೀರಾ, ಕಾಲ ತೀವ್ರಗಾಮಿಯಾಗಿದ್ದಾರೆ. ಈ ಯಂಗ್ಸ್ಟರ್ಸು ಒಂದು ಛಲ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಬಂದ ತಕ್ಷಣ ಅವ್ರಿಗೆ ನಮಗೂ ಒಂಥರ ಅನ್ಸುತ್ತೆ, ನಮ್ಮ ಮಕ್ಕಳು ಇವತ್ತು ಹೇಗಿದ್ದಾರೆ, ನಾವು ಹೇಗಿದ್ವಿ ಅನ್ನೋದು ನೋಡುವಾಗ ತುಂಬ ಕಾಲ ಬದಲಾವಣೆ ಆಗಿದೆ. ಅವತ್ತಿನ ರಾಜಕೀಯ ಇವತ್ತಿಲ್ಲ. ಅವತ್ತೊಂಥರ ಇತ್ತು, ಅವತ್ತು ಸ್ಟೇಟ್ಸ್ಮೆನ್ಗಳೆಲ್ಲ ಇದ್ದರು. ಇವತ್ತು ರಾಜಕಾರಣಿಗಳೇ ಬೇರೆ, ಸಿನಿಮಾ ಮೇಕಿಂಗೇ ಬೇರೆ, ಅವತ್ತು ಸಿನಿಮಾ ಮೇಕಿಂಗೇ ಬೇರೆ. ಆದರೂ ಒಂದು 5-6 ಜನ ನಾವು ಎದುರುಗಡೆ ಕೂತಿದ್ದೀರಲ್ಲ, ಅದಕ್ಕೆ ಅವರು ಪ್ರಶ್ನೆ ಕೇಳೋದು. ಅವರು ಯಾಕೆ ನನ್ನ ಬಗ್ಗೆ ಅಷ್ಟು ಕಾಳಜಿ ವಹಿಸ್ತಾರೆ ಅಂತಂದರೆ ಇಷ್ಟೇ, ಒಂದು ನಮ್ಮಲ್ಲಿರುವಂಥ ಒಂದು ಸ್ನೇಹದ ಒಂದು ಸಂಬಂಧ. ಮುಖ್ಯವಾಗಿ ಈ ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನ, ಇದಕ್ಕೆ ನಮ್ಮ ಕನ್ನಡ ಚಿತ್ರರಂಗ, ತಾವುಗಳು ಎಲ್ಲ ನಮ್ಮ ಮಾಧ್ಯಮದ ಮಿತ್ರರು ಏನೋ ತಪ್ಪು ಮಾಡಿದ್ರೆ ಸಣ್ಣ ಪುಟ್ಟ ತಪ್ಪು ಮಾಡಿರ್ತಾರೆ, ಕ್ಷಮಿಸ್ಬಿಡಿ, ಬುದ್ಧಿ ಹೇಳಿ ಕಲಿತಾರೆ, ಅವ್ರನ್ನ ಬೆಳೆಸಿ, ದಯವಿಟ್ಟು ಬೆಳೆಸಿ. ಯಾಕೆಂದರೆ ನಮ್ಮನ್ನು ನಂಬಿ ಆಶೀರ್ವಾದ ಮಾಡಿ ಅಂತ ಕೇಳೋ ಸಮಯದಲ್ಲಿ ನಾವು ಅದನ್ನೇ ಮಾಡಬೇಕು. ಸೊ ರಾಜೇಶ್ ಅವರೇ, ನಿಮ್ಮ ಅನಿಲ್ಗಾಗಲಿ ನಿಮಗಾಗಲಿ ಎಲ್ರಿಗಾಗಲಿ ತಂಡ ಏನು ನಂಬಿ ಮಾಡಿದ್ದೀರಾ, ತೆರೆ ಮೇಲೆ ಬಂದಾಗ ಆಡಿಯನ್ಸ್ ನೋಡೋ ರೀತಿನೇ ಬೇರೆ ಇರುತ್ತೆ.
ನಾವು ನೋಡೋ ರೀತಿನೇ. ಯಾಕಂದರೆ ಸಿನಿಮಾ ನಾವೇ ನೋಡ್ಕೊಂಡು ನಾವು ಮಾಡುವಾಗ ಸಕ್ಸಸ್ ಅಂತ ಅಂದಿರ್ತೀವಿ, ಅದು ಬೇರೆ ಥರನೇ ಆಗಿರುತ್ತೆ. ಸೊ ಈಗಲೂ ನಾನು ಅದನ್ನೇ ಯಾವುದೋ ಒಂದು ಮೊನ್ನೆ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೆ, ನಿಮಗೆ ಈ ಪಾತ್ರ ಇಷ್ಟ ಆಯ್ತಾ, ನಿಮ್ಗೆ ಆ ಪಾತ್ರ ಇಷ್ಟ ಆಯ್ತಾ ಅಂತ. ಬೆಗ್ಗರ್ಸ್ are not choosers ಅಂತ. ನಮ್ಗೆ ಗೊತ್ತಿಲ್ಲ, ಯಾವುದೋ ಪಾತ್ರ ಚೆನ್ನಾಗಿ ಆಗ್ಬಿಡ್ಬೋದು, ಯಾವುದೋ ಪಾತ್ರ ಸುಮ್ಮನೆ ಹೋಗ್ಬಿಡ್ಬೋದು.
ಹಾಗೆ ಹೇಳಿ ಹೇಳಿ 200 ಸಿನಿಮಾ ಆಗುತ್ತೆ.
250 ಅಣ್ಣ, thank you. But ಒಂದು ಏನಾಗುತ್ತೆ, ಇವತ್ತು ನಾನು ಮುಖ್ಯವಾಗಿ ಗಮನಿಸ್ತಾ ಇರೋದೇನೆಂದರೆ, ತುಂಬ ದುರ್ದೈವಿಗಳು ನಾವೆಲ್ಲ. ಕನ್ನಡ ಚಿತ್ರರಂಗದಲ್ಲಿ ಅವತ್ತು ಮೆಜೆಸ್ಟಿಕ್ನಲ್ಲಿ ಹೋರಾಟ ಮಾಡಿ ನಾವು ಕನ್ನಡ ಸಿನಿಮಾಗಳೇ ಹಾಕಬೇಕು ಅಂತ ಹೇಳಿ ಮಾಡಿದಂದಾಗ 20 ಥಿಯೇಟ್ರ್ ಇತ್ತು. ಇವತ್ತು ಅದೇ ರೋಡಲ್ಲಿ ಬರ್ತಾಯಿದ್ವಿ, ಮೂರು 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 ನಾಲ್ಕು ಥಿಯೇಟ್ರ್ ಇದೆ. ಒಳ್ಳೊಳ್ಳೆ ಸಿನಿಮಾಗಳು ಓಡ್ತಾ ಅವತ್ತು, ಯಾವುದು ಓಡಲಿಲ್ಲ ಅಂತಲ್ಲ, ಓಡಿಸಿದ್ರು ಓಡ್ತು. ಬಂಗಾರದ ಮನುಷ್ಯನ ಅಲ್ಲೇ ಹೋಯ್ತು, ನಾಗರಾವು ಅಲ್ಲೇ ಓಡ್ತು, ಆಮೇಲೆ ಭೂತಯ್ಯನ ಮಗ ಅಲ್ಲೇ ಹೋಯ್ತು, ಚೋಮನ ದುಡಿ ಆಗಿರ್ಬೋದು, ಒಂದಾನೊಂದು ಕಾಲದಲ್ಲಿ ಆಗಿರ್ಬೋದು, ಎಲ್ಲ 50 ದಿವಸಕ್ಕೆ ಮೇಲೆ ಓಡ್ತು. ಆ ಒಂದು ಸುವರ್ಣ ಯುಗ ಮತ್ತೆ ಬರಬೇಕು, ನಿಮ್ಮ ಮೂಲಕ ಅದು ಬರಲಿ ಅಂತ ನಾನು ಆಶಿಸ್ತೀನಿ. ಮುಂದೆ ನಿಮ್ಮ ಪ್ರಯತ್ನಗಳೆಲ್ಲ ಸಣ್ಣ ಪುಟ್ಟ ದೋಷಗಳನ್ನೆಲ್ಲ ಯಾವತ್ತೂ ಒಂದು ನಮ್ಮಲ್ಲಿ ಒಂದು ಗಾದೆ ಇದೆ, ಆನೆ ಕೂಡ ಜಾರಿ ಬೀಳತ್ತೆ ಅಂತ. ಆ ಥರ ಮನಸ್ಸು ಇಟ್ಕೋಬೇಡಿ, ಒಳ್ಳೇದಾಗತ್ತೆ. ಈ ಒಂದು ದಿನ ನೀವು ಸಿನಿಮಾನ ಒಂದು ಪಾಸಿಟಿವ್ ಎನರ್ಜಿನಲ್ಲಿ ಇಟ್ಕೊಂಡು ಕೆಲಸ ಮಾಡಿ, ಮುಂದೊಂದು ದಿನ ನಿಮಗೆ ಯಶಸ್ಸು ಕಂಡಿರುತ್ತೆ ಅಂತ ಹೇಳ್ತೀನಿ. ಟೈಟ್ಲ್ ಮಾತ್ರ ಕನ್ನಡದ ಇಟ್ಟಿದ್ದಾರೆ.
ಆದ್ರೆ ಇಲ್ಲಿ ಟೈಟಲ್ಲೇ ಕಾಣದೇ ಇರೋ ನೀವೆಲ್ಲ ಕೂತಿದ್ದೀರ, ಅದು ಮೇಲಿರ್ಬೇಕಿತ್ತು.
ಅದು ಟೆಕ್ನಿಕಲ್ ಆಗಿ ಏನಾಗುತ್ತೆ ಅಣ್ಣ, ವಾಸಣ್ಣ ವಾಸಣ್ಣ ವಾಸಣ್ಣ, ಇವ್ರು ಇನ್ನೂ ಕಿಂಡರ್ ಗಾರ್ಟನ್ ಇದ್ದಾರೆ, ಇವ್ರು ಇನ್ನೂ ಡಿಗ್ರಿ ಮಾಡಬೇಕು.
ಅಲ್ಲ, ಈ ಸಜೆಷನ್ಸ್ ನ ಬಾಲಂಟರಿ ಮಾಡ್ತಾ ಇದೀವಿ. ಅಲ್ಲ ಸುಂದರ್ ರಾಜ್, ನಿಮ್ಮನ್ನ ಎಲ್ಲರೂ ಡಿಸ್ಕಷನ್ ಕೂಡಿಸ್ಕೊಂಡಿದ್ದಾರೆ, ನೀವು ಕೆಲವು ಉಪಯುಕ್ತವಾದಂಥ ಸಜೆಷನ್ಸ್ ಕೊಡ್ತಾ ಇರ್ಬೇಕು.
ಖಂಡಿತ ಖಂಡಿತ. ಆಮೇಲೆ ಇನ್ನೊಂದೇನಾಗಿದೆ, ಇಲ್ಲ ಇಲ್ಲ, ಅದಕ್ಕೆ ರಂಗಭೂಮಿಯಿಂದ ಬಂದಿದ್ದಾರೆ,
ಅದನ್ನ ಉಪಯುಕ್ತ ಮಾಡ್ಕೋಬೇಕು ಅವ್ರನ್ನ. ನೀವು ಬಿಚ್ಚುಗತ್ತಿ ಅಂತ ಇಂಗ್ಲೀಷಲ್ಲಿ ನಮ್ಮ ಫ್ರೆಂಡ್ ಹೇಳಿದ್ರಲ್ಲ, ಕನ್ನಡ ಬಂದು ನೆಕ್ಸ್ಟ್ ಇಂಗ್ಲೀಷ್ ಬರಲಿ.
ಅದನ್ನೇ ಅವ್ರು ಹೇಳಿದ್ದು.
I know that ನಿಮಗೆ ಅಪ್ ಮಾರ್ಕೆಟ್ ಔಟ್ ಸ್ಟೇಷನ್ ಎಲ್ಲರಿಗೂ ಗೊತ್ತಾಗಬೇಕು ಇಂಗ್ಲೀಷ್ ಅಂತ ನೀವು ಮಾಡ್ಕೊಂಡಿದ್ದೀರಾ. ಅವ್ರು ಹೇಳ್ದಂಗೆ OTT ಗಿಟಿಟಿ ಏನೇನೋ ಇದೆ, ಆದ್ರೆ ಫಸ್ಟ್ ಕನ್ನಡ ಇರಬೇಕು, ನೆಕ್ಸ್ಟ್ ಇಂಗ್ಲೀಷಲ್ಲೇ ಇರಲಿ ಆ ವರ್ಡ್.
ಇಲ್ಲ ಇಲ್ಲ, ಈಗ ಇವ್ರಿಗೇನು ಅದನ್ನೇ ಹೇಳಕ್ ಬಂದೆ, ನೀವು ಯಾವುದೇ ನೀವು ಭಾಷೆಯ ಮೇಲೆ ಒಂದು ಇದಿಟ್ಕೊಳ್ಳಿ, ನಂಬಿಕೆ ಇಟ್ಕೊಳ್ಳಿ.
ಪಟ ಪಟ
ಇವತ್ತು ಒಂದು ಕಾಲದಲ್ಲಿ ನೀವು ಕನ್ನಡ ನೀವು ಇದು ಕಂಟೋನ್ಮೆಂಟ್ ಕಡೆ ಎಲ್ಲ ನೋಡೋಕ್ಕೆ ಆಗಲ್ಲ. ಇವತ್ತು ಹೆಮ್ಮೆಯಿಂದ ಯಾವುದೇ ಮಾಲ್ಗಳು ಕೂಡ ಫಸ್ಟ್ ಕನ್ನಡ ಹಾಕಿರ್ತಾರೆ. ಗಾಡಿಯೋ ಇನ್ನೊಂದು ಯಾವುದೋ ಅದು ಅಂಗಡಿ, ಇದು ಅಂಗಡಿ, ಹೋಟೆಲ್ಗಳ ಹೆಸರು ಇಲ್ಲಲ್ಲ, ಹೋರಾಟ ಮಾಡಿದ್ರು ಅಲ್ಲಲ್ಲ, ಹೋರಾಟಗಾರರು ಎಂತೆಂಥ ಹೋರಾಟಗಾರರು.
ಅದು ಅದು ಕನ್ನಡಗಾರ ಹೋರಾಟ ಮಾಡಿದ್ದಕ್ಕೆ.
ಅದನ್ನು ಯಾಕೆ ಮಾಡಿದ್ರು ಅಂತಂದರೆ ನಮ್ಮತನ ಉಳಿಬೇಕು ಅಂತ. ಅಲ್ಲಿವರೆಗೂ ಬೇರೆ ಭಾಷಿಕರೇ ಚೆನ್ನಾಗಿ ಮೆರೆದು ಹೋದವರು. ಅದಕ್ಕೆ ನಾವೆಲ್ಲ ಅಷ್ಟು ಕಾಳಜಿಯಿಂದ ಹೇಳ್ತಾ ಇರೋದು. ಅದನ್ನು ಅವ್ರು ಹೇಳಿದಾಗೆ ಆ ಕೆಲಸವನ್ನು ಮಾಡಿ. ಮುಖ್ಯವಾಗಿ ನನಗೆ ಏನು ಅಂತಂದರೆ, ಚೋಮನ ದುಡಿ ಅಂತ ನೀವು ಆಯ್ಕೆ ಮಾಡ್ಕೊಂಡ್ರಲ್ಲ, ಬೇರೆ ಎಲ್ಲೂ ಕೂಡ ಕ್ರಾಂತಿ ಮಾಡೋಕ್ಕೆ ಸಾಧ್ಯ ಇರಲಿಲ್ವಾ?
ಹ್ಮ್.
ನಾನು ಸುಮ್ಮನೆ ಕೇಳ್ತಾ ಇದ್ದೀನಿ, ಯಾಕಂದರೆ ಮೊನ್ನೆ ರಿಷಬ್ ಶೆಟ್ಟಿ ಅವ್ರು ಕೇಳಿದ್ರು, ಅಣ್ಣ ನಾನು ಒಂದಾನೊಂದು ಕಾಲದಲ್ಲಿ ಮತ್ತೆ ರೀಮೇಕ್ ಮಾಡ್ಬೋದಾ ಅಂತ ಕೇಳಿದ್ರು. ಅಲ್ಲಿ ಎಲ್ಲ ಸತ್ತೋಗ್ಬಿಟ್ಟಿದ್ದೀವಿ. ನೀವು ಆ ಸಿನಿಮಾ ನೋಡಿದ್ರೆ ಎಲ್ಲರೂ ಸತ್ತೋಗಿದ್ದಾರೆ. ಯಾರು ಉಳ್ಕೊಂಡಿದ್ದಾರೆ ಹೇಳಿ?
ನೀವು
ಇಲ್ಲ, ಸುಂದರ ಕೃಷ್ಣ ಅರಸ್
ಇಲ್ಲಪ್ಪ, ನೀವು ಆಕ್ಟ್ ಮಾಡಿಲ್ವಲ್ಲ?
ಆ್ಯಕ್ಟ್ ಮಾಡಿದೆ ಸತ್ತೋಗ್ಬಿಡ್ತೀನಲ್ಲ ಅಲ್ಲಿ. ಶಂಕರ್ನಾಗ್ ಹೋಗ್ತಾರೆ.
ಕಥೆಯಲ್ಲಿ ಹೇಳ್ತಾ ಇದ್ದಾರೆ.
ಕಥೆನಲ್ಲಿ ಹೇಳ್ತಿದ್ದೀನಿ ಅಂದರೆ ರೀಮೇಕ್ ಮಾಡಬೇಕಾದ್ರೆ ಇವರು ಕಾಳ ಉಳ್ಕೊಂಡಿದ್ದಾರೆ, ಅಲ್ಲಿ ಬೆಳ್ಳಿ ಉಳ್ಕೊಂಡಿದ್ದಾರೆ ಅಂತ ಸಿನಿಮಾ ಮಾಡಿದ್ರು.
ಕಥೆಯಲ್ಲಿ ಹೇಳ್ತಾ ಇದ್ದಾರೆ.
ಇಬ್ರಿಲ್ಲ ಅಂದ್ರೆ ಸಿನಿಮಾ ಆಗ್ತಿರ್ಲಿಲ್ಲ ಅಲ್ವಾ? ಪಾಯಿಂಟ್ is that ಉಳಿದಾಗ ಏನಾಗತ್ತೆ ಅನ್ನೋದೇ ಇವತ್ತಿನ ಪ್ರಶ್ನೆ.
ಅಲ್ಲ, ಇನ್ನೊಂದು ಈ ತರ ನೆಕ್ಸ್ಟ್ ಯಾರಾದ್ರೂ ಟೇಕ್ ಅಪ್ ಮಾಡ್ಬೇಕಂತ ಯಾರು ಪ್ರಯತ್ನ ಮಾಡ್ಬೇಕು.
ಕರೆಕ್ಟ್ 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 ಅಣ್ಣ, ಅಬ್ಸಲ್ಯೂಟ್ಲಿ ರೈಟ್.
ಯಾಕಂದ್ರೆ ನಾಳೆ ದಿವಸ ಬೇರೆಯವರು ಇನ್ನೊಂದು ಸಿನಿಮಾ ನಾವು ಕಂಟಿನ್ಯೂ ಮಾಡ್ತೀವಿ ಸರ್, ಹಾಗೆ ಹೇಗೆ ಅಂತ ಹೇಳ್ಬೋದು.
ಇಲ್ಲ, ಅದು ನಾವು ಅಣ್ಣ ವಾಸಣ್ಣ ಏನಾಗುತ್ತೆ, ನೀವು ನಿಮ್ಮ ಭಾವನೆನೂ ಕರೆಕ್ಟು, ಅಣ್ಣನ ಭಾವನೆನೂ ಕರೆಕ್ಟು. ಇವತ್ತು ಪಾಪ ಹುಡುಗರು ಮಾಡಿದ್ದಾರೆ, ಮಾಡೋಕ್ಕೆ ಮುಂಚೆ ಕೇಳಿದ್ರೆ ನಾವೇ ಹೇಳ್ತಾ ಇದ್ವಿ ಬೇರೆ ಥರ ಅಂತ ಹೇಳ್ತಾ ಇದ್ವಿ. ಇವತ್ತು ಮಾಡಿದ ಮೇಲೆ ಇದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಮಾಡಿದ್ದಾರೆ. ಎನಿವೇ ಕನ್ನಡ ಇಂಡಸ್ಟ್ರಿ ಬಗ್ಗೆ ನನಗೆ ಹೇಳ್ತೀನಿ. ಯಾವತ್ತೋ ಒಂದ್ಸಲ ಇವತ್ತು ಇಂಟರ್ವ್ಯೂ ಹೇಳಿದ್ರು, ನಾನು ತಮಿಳಲ್ಲಿ ಇದ್ದರೆ ಏನಾಗ್ತಾ ಇದೆ, ಹಿಂದಿನಲ್ಲಿ ಇದ್ದರೆ ಏನಾಗ್ತಾ ಇದೆ, ಏನೂ ಬೇಡ, ಕನ್ನಡದಲ್ಲಿ ಇದ್ದಿದ್ದರಿಂದ ನಾನೊಬ್ಬ ಗಟ್ಟಿ ಕನ್ನಡಿಗ ಆಗಿದ್ದೀನಿ, ಗಟ್ಟಿ ಕನ್ನಡಿಗ ಆಗಿದ್ದೀನಿ, ನಿಮ್ಮ ಜೊತೆಯಲ್ಲಿ ಇದ್ದೀನಿ. I am very proud. ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ನಾವೇನೇ ಸಂಪಾದನೆ ಮಾಡಬೇಕಾದ್ರೆ ನಮ್ಮ ಭಾಷೆ ಮೇಲೆ ಇರಬೇಕು, ನಮ್ಮ ಭಾವನೆ ಮೇಲೆ ಇರಬೇಕು. ಅದಕ್ಕೆ ತುಂಬ ಖುಷಿ. ಇವತ್ತು ಸಂಜೆ ರಾಜೇಶ್ ನೀವು ಬನ್ನಿ ಅಂತ ಸ್ವಲ್ಪ ಲೇಟ್ ಆಗಿದ್ರೂ ಪರವಾಗಿಲ್ಲ, ಲೇಟೆಸ್ಟ್ ಆಗಿದ್ದೀನಿ. <laughs> Thank you. ಒಳ್ಳೇದಾಗಲಿ ಎಲ್ರಿಗೂ. ಬಿಚ್ಚುಗತ್ತಿಯ ಬಂಟರ ಬಲ್ಲಿರೇನೋ ಸಿನಿಮಾಗೆ ಒಳ್ಳೇದಾಗಲಿ, ಶುಭವಾಗಲಿ. ನಮಸ್ಕಾರ.